ಮಾಮಿ ಏನು ಮಾಡ್ಲಿಕತ್ತೀರಿ?
ಇವತ್ತು ನೋಡುವ ಕ್ಷಣ ಕೊಡೋದದ.
ಹಾಂ.
ಅದಕ್ಕೆ ಮೊದಲಿಷ್ಟು ಗೌರಿ ಪೂಜೆ, ಆಮೇಲೆ ಕೂಟ ಪೂಜೆ, ಇವೆಲ್ಲ ಮುಗಿಸ್ಕೊಂಡು ಗುರುಮಂತ್ರ ಕ್ಷಣ ಕೊಡೋ ಸಲುವಾಗಿ ಇದು ಸಂಕಲ್ಪ, ಈ ಸಂಕಲ್ಪ ಇವೆಲ್ಲ ಮಾಡಿ ಹಾಂ ಸಂಕಲ್ಪ ಮಾಡಿದೆ.
ಹಾಂ. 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 ಸಂಕಲ್ಪ ಮಾಡಿದ್ರೆ?
ಈಗ ಸಂಕಲ್ಪ ಮಾಡಿದೆ, ಗೌರಿ ಪೂಜೆ ಮಾಡ್ಲಿಕ್ಕತ್ತಿದ್ದೀನಿ.
ಹೌದಾ? ಹಾಂ.
ಗೌರಿ ಪೂಜೆ ಮಾಡಿ ಈಗ ದಾರ ಕ್ಷಣ ಕೊಡ್ತೀನಿ ಅಂತ. ದಾರ ಹೆಂಗೆ ಕ್ಷಣ ಕೊಡ್ಬೇಕಂದ್ರೆ
ಕ್ಷಣ ಕೊಡ್ತೀರಿ. ಹಾಂ.
ಮೊದಲಿಲ್ಲಿ ನಾನು ದಾರ ಇಟ್ಕೊಂಡಿದ್ದೀನಿ ನೋಡಿ, ಹಿಂಗೆ ತೋರಿಸ್ತೀನಿ.
ಎಲ್ಲಿ ಇಟ್ಕೊಂಡಿರಿ?
ಇವಾಗ ಹಾಕಿ.
ಹಾಂ.
ಇವು ಗಂಡಕಿ ನದಿಯಿಂದ ತಂದಿದ್ದು ಇವು ಕಲ್ಲುಗಳು, ಇವೆ ಋಷಿಗಳು.
ಹಾಂ ಹಾಂ.
ಇವು ಗಂಡಕಿ ನದಿಯಿಂದ ತಂದಿದ್ದು.
ಹಾಂ ಹಾಂ.
ಇವು ಋಷಿಪಂಚಮಿ ಮಾ ಸಪ್ತ ಋಷಿಗಳು.
ಸಪ್ತ ಋಷಿಗಳು. ಹಾಂ
ಏನಂದ್ರೆ ಋಷಿಪಂಚಮಿ ಮಾಡೋರು ಪ್ರತಿಯೊಬ್ಬರು ದಿನಾ ಋಷಿಗಳು ಪೂಜೆ ಮಾಡಬೇಕು.
ಹಾಂ ಹಾಂ ಹಾಂ.
ಋಷಿಪಂಚಮಿ ಮಾಡಿದಷ್ಟೇ ಪುಣ್ಯ ಇದು, ದಿನಾ ಪೂಜೆ ಮಾಡೋದ್ರದ್ದು.
ಹಾಂ ಹಾಂ.
ಋಷಿಪಂಚಮಿ ಮಾಡಿದಷ್ಟೇ. ಯಾರಿಗೆ ಋಷಿಪಂಚಮಿ ಮಾಡೋದಾಗಿಲ್ಲ ಅಂತ ಅನ್ಕೋ, ಅವರಿಗೆ ಈ ಗಂಡಕಿ ನದಿಗೆ ಹೋದಾಗ ಅದು ನದಿಯಾಗಿಂದೇ ತರಬೇಕು ತಂದು.
ಹಾಂ ಹಾಂ. ಹಾಂ ಹಾಂ, ಕಲ್ಲು.
ಹ್ಞೂ, ಇವು ಪೂಜೆ ಮಾಡಿದಷ್ಟು ಋಷಿಪಂಚಮಿ ಮಾಡಿದಷ್ಟೇ ಪುಣ್ಯ. ಹ್ಞೂ, ಈಗ ನೋಡುವ, ಇವು ಮೊನ್ನೆ ದಾರ ಹಾಕೊಂಡಿದ್ನಲ್ಲ ಇವು, ಹಾಂ ದಾರ ಹಾಕೊಂಡಿದ್ದೆ.
ಹಾಂ ಹೌದು, ಮೊನ್ನೆ ಹಾಕಿದ್ವಲ್ರಿ ದಾರ.
ಇವೆಲ್ಲ ಹಿಂಗೆ ತೆಗಿಸಿಟ್ಕೊಂಡಿದ್ದೀನಿ. ಇದು ಬಿಡಿಸಿ ಬಿಡಿಸಿ ಇವೆಲ್ಲ ಗಂಟೆಲ್ಲ ಬಿಡಿಸಿದ್ರೆ ಒಳಗೆಲ್ಲ ನೀರು ಹೋಗ್ತಾವೆ ಇವು.
ಹಾಂ. ಹೌದು.
ಇಲ್ಲಾಂದ್ರೆ ಗಂಟು ಬಿಡಿಸಿಲ್ಲ ಅಂದ್ರೆ ಒಳಗೆ ನೀರು ಹೋಗಲ್ಲ, ಒದ್ದೆ ಹಾಗೆ ಇರ್ತಾವೆ.
ಹಾಂ.
ಅದಕ್ಕೆ ಇದೇನು ಮಾಡಬೇಕು, ಈಗ ಮಡೀಲಿ ದಾರ ತೆಗೆಸ್ಕೊಂಡಿನಿ. ಇವು ಒಂಚೂರು ಗಂಟು ಬಿಡಿಸ್ಬೇಕು. ಮೊದಲಷ್ಟು ಹಿಂಗೆ ಗಂಟು ಬಿಡಿಸಿ ಇಟ್ಕೋತೀನಿ.
ಮೊನ್ನೆ ಎಳೆ ಅಷ್ಟಮಿ ದಾರ ಹಾಕೋದು ಹೇಳಿದ್ವಲ್ಲ, ಸೊ ಅದನ್ನೇನೆ ಇವಾಗ ಕಟ್ಟಿಟ್ಕೊಂಡಾರ.
ಹಾಂ ಹಾಂ, ಕಟ್ಟಿಟ್ಕೊಂಡಾರ ಮಡಿಲಿಗ ತೆಗಿಸಿಟ್ಕೊಂಡಿದ್ದೀನಿ.
ಹಾಂ.
ಈಗ ಅವ್ರಿಗೆ ಗಂಟು ಬಿಚ್ಕೋತೀನಿ. ಬಿಚ್ಕೊಂಡು ಹಾಂ ಇದು ಅದಕ್ಕೆ ಇದು ಕಡ್ಡಿಗೆ ಹಾಕಿ ಇಟ್ಟಿದ್ದಿದ್ದು, ಬೇರೆ ಬೇರೆ ತುಳಸಿ ಕಡ್ಡಿ ಕಾಷ್ಟ ಕಾಷ್ಟಿಗೆ ಹಾಕಿ ತೆಗಿಸಿಟ್ಕೊಂಡಿದ್ದೀನಿ.
ಎಲ್ಲದ್ರದ್ದು ಗಂಟು ಬಿಚ್ಕೊಳ್ಳೋದು. ಹಾಂ, ತುಳಸಿ ಕಾಷ್ಟ.
ನೀಟಾಗಿ ಸಿಗ್ತಾವೆ, ಇಲ್ಲಾಂದ್ರೆ ಸಿಗಂಗಿಲ್ಲ ಒಂದಕ್ಕೊಂದು ದಾರಗಳು. ಈ ಥರ ಮಾಡಿಟ್ಕೊಂಡು ಈಗ ಏನು ಮಾಡಬೇಕು, ಸುಣ್ಣ ಎಲ್ಲ ಇಟ್ಟನಲ್ಲ
ಸುಣ್ಣ ಒಳಗದನ್ರಿ?
ನಾ ಇಲ್ಲದ ಮೊದಲು ಒಂದು ಸ್ವಲ್ಪ ಇದು ಸುಣ್ಣ, ಇದು ಸುಣ್ಣ ತಗೊಂಡು ಒಂದು ಸ್ವಲ್ಪ ಇದು ಬೇರೆ ನೀರು, ಚಲೋ ನೀರು, ನೀರು ತಗೊಂಡು ಇದರ ಸುಣ್ಣ ಹಾಕ್ಬೇಕಿದ್ರೆ ಸುಣ್ಣ ಹಾಕಿ ಒಂಚೂರು ಅರಿಶಿನ ಹಾಕಬೇಕು.
ಹಾಂ. ಹಾಂ. ಅರ್ಶಿನ ಪುಡಿ.
ಹಾಂ, ಚೆಂದಾಗಿ ಅರಿಶಿನ ಪುಡಿ ಹಾಕ್ಬೇಕಿದು. ಅಂದರೆ ಇದು ಓಕಳೆ ಆದಂಗೆ ಆಗ್ತದೆ, ಕೆಂಪು ಕೆಂಪು ಕಲರ್ ಬರ್ತದೆ, ಓಕಳೆ ಆದಂಗೆ ಆಗ್ತದೆ ಸುಣ್ಣಕ್ಕೆ.
ಅದೇ ಕೆಂಪು ಕಲರ್ ಬರ್ತದ.
ಒಂಚೂರು ಸುಣ್ಣ ಹಾಕ್ತೇವೆ ನೋಡಮ್ಮ, ಒಳಗತ್ತ ನೋಡಿ ಹಾಕಿ ಒಂಚೂರು ಓಕಳದಂಗೆ ಆಯ್ತಲ್ಲ, ಇದ್ರಾಗ ಇವು ದಾರ ಎದ್ದಬೇಕದ, ಕೆಂಪಾಗಿ ಬರ್ತದೆ.
ಹಾಂ, ಹಾಕ್ತೇನೆ. ಹಾಂ.
ಇದು ಗೌರಿಗೆ ಹಾಕೋದಾರ ಇದು.
ಗೌರಿಗೆ ಹಾಕೋದು ಅಂದ್ರೆ ಇದಕ್ಕೆ ಬರೀ ಅರ್ಶಿನ ನೀರು ಹಚ್ಚೋದಿಲ್ಲ.
ಹಚ್ಚಿರಲ್ಲ.
ಅಲ್ಲಲ್ಲ, ಅಂದ್ರೆ ಇವಾಗ ಬರೀ ಅರ್ಶಿನ ನೀರು ಹಚ್ತಾರಲ್ಲ, ಸೊ ಆ ಥರ ಹಚ್ಚೋದಿಲ್ಲ.
ಹಾಂ, ಇಲ್ಲ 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 ನಾವು ಓಕಳಿನೇ ಓಕಳಿನೇ.
ಸುಣ್ಣ, ಹಾ ಅದೇ ಸುಣ್ಣ ಆಮೇಲೆ ಇದು ಹಾಕಿ ಅರ್ಶಿನ ಹಾಕಿ ಓಕುಳಿ ಮಾಡಿ ಓಕುಳಿ ಹಚ್ಚೋದು.
ಹಾಂ, ಅರ್ಶಿನ ಓಕಳಿನೇ ಮಾಡ್ಬೇಕು ಇದಕ್ಕೆ. ಹಾಂ, ಕೆಂಪು ಬರ್ತವೆ ದಾರ.
ಬಂದ್ ನೋಡು, ಬಂದ್ ನೋಡು.
ಹಾ
ಇದೊಂದು ಬಟ್ಲಾಗ ಬಂತು ಅರಶಿನ ಕುಂಕುಮ ಮಂತ್ರಾಕ್ಷ ಹಾಕೊಂಡು ಇದು ಮತ್ತೆ ಇದ್ರಾಗ ಇಡೋಣ ಇದು.
ಹಾ ಹಾ ಎಲ್ಲ ದಾರನೂ ಇದ್ರೊಳಗೆ ಇಟ್ಕೋತೀರಾ?
ಹಾಂ, ಯಾ ಇದು ಅದೊಂದು ಅದು ಬೇ ಗೌರಿಗೆ ಹಾಕೋದು ಅದು ಬೇರೆ, ಇದ್ರೊಳಗಿದ್ದು ನಮಗೆ ಆಡೋದು.
ಹಾ, ಇದು ಬರೀ ನಮಗ ಆಮೇಲೆ ನಿಮಗ್ ಮಾಡಿದ್ದು.
ಹಾಂ, ನಮ್ಗೆ ನೀವು ಮಾಡಿದ್ದು ಹಿಂಗಿಡೋದು.
ಹಾ
ಇದಿಟ್ಟು ಇದ್ರ ಮುಂದೆ ಒಂದು ಈಗ ಒಂದು ಸ್ವಲ್ಪ ಕೆಳಗೆ ಸಾರ್ತಿ ರಂಗೋಲಿ ಹಾಕ್ಕೊಂಡು ಇದು ಮಣಿ ಇಡೋದು.
ಹಾ.
ಇದು ಮಣಿ ಇಟ್ಟು ಈಗ ನಾ ಇದು ಗೌರಿ ಪೂಜೆ ಎಲ್ಲ ಮಾಡೀನಿ ಈಗ ಇಷ್ಟೊಂದು.
ಮಣಿ. ಹಾ ಹಾ, ಗೌರಿದಾಗ್ಯದ
ಹಾಂ ಹಾಂ ಈಗ ಅರ್ಶಿನ ಕುಂಕುಮ ಏರ್ಸ್ಬೇಕು. ಇದನ್ನು ಇಲ್ಲಿ ಇಡಬೇಕಿದು ಇದಕ್ಕೆ ಅಂದ್ರೆ ಗೌರಿ ಮುಂದೆ ಇಡ್ಬೇಕದು.
ಅಂದ್ರೆ ಗೌರಿ ಮುಂದೆನೇ ಇಡಬೇಕು. ಹಾ ಹಾ ಹಾ
ಇದು ಫೋನ್ ಕಟ್ಟಿಗೆ ಮಾತ್ರ ತೆಗಿಬೇಡ.
ಹ್ಮ್. ಕಟ್ಲಿಕ್ಕೆ ಮುಚ್ಚಲಿಕ್ಕೆ ಏನೋ ಅಂದ್ರಲ್ಲ, ಅದು ಯಾವಾಗ ನೆಕ್ಸ್ಟ್ ಏನ್ರಿ?
ಯಾವುದು ಕಟ್ಟೋದು?
ಅದು ದಾರ ಏನೋ ಕಟ್ಟೋದು ಅಂತ ಅನ್ಕೊಂಡು ನಿನ್ನೆ ಹಾಕ್ಬೇಕಾದ್ರ.
ಅದೇ ತಳಿ ಹಾಕೋದು ಅದು. ತ ಇಲ್ಲ ತಳಿ ಹಾಕೋದು ಅದು.
ಹಾ,
ಅದೇ ಇಡ್ತೀನಿ ಅಲ್ಲಿ ಇದು ಮುಂದೆ ತಳಿ ಹಾಕೋದು ಮ್ಯಾಲೆ ಇಟ್ಟಿರೋದು ಬೇರೆನೇ. ತಳಿ ಹಾಕೋದು ಅದು, ಕಟ್ಟೋದೇನಿಲ್ಲ, ತಳಿ ಹಾಕೋದು. ಈಗ ಇದಕ್ಕೆ ಏರಿಸಿ ಅರ್ಶಿನ ಕುಂಕುಮ ಹೂವು ಎಲ್ಲ ಏರಿಸ್ಬೇಕಲ್ಲ ಇದಕ್ಕೆ ಕರಿಕೆ.
ಅದಕ್ಕೆ.
ಹ್ಞೂ, ಇದಕ್ಕೆಲ್ಲ ಏರಿಸಿ ಇದಕ್ಕೊಂದು ಮುಚ್ಚಬೇಕು.
ಬಂದ್ರೆ ಬಂತು, ಬರಂಗಿಲ್ಲ, ಬರಂಗಿಲ್ಲ. ಏ ಮುಟ್ತಾಳಕಿ ಬಾ ಇಲ್ಲಿ.
ಮತ್ತು ಒಡ್ಸಂಗಿಲ್ಲ ಹೇಳಲ್ಲ.
ಏ ವೇದಿಕಾ ಬಾ
ಇದಕ್ಕೆ ಈಗ ಮುಚ್ಚಬೇಕು, ಇದಕ್ಕೆ
ಹಾ, ಅಂದ್ರೆ ಆ ದಾರದ ಮೇಲೆ ಮುಚ್ಚಿಡ್ಬೇಕು.
ಮುಚ್ಚಬೇಕು. ಮುಚ್ಚಿ
ಬಾ, ಕರ್ಕೊಂಡು ಹೋಗ್ತೀನಿ ಬಾ.
ಮತ್ತೆ ಅರ್ಶಿನ ಕುಂಕುಮ
ಬೂ
ಹಾಂ ಇದ್ರ ಮೇಲೆ ಏರಿಸ್ಬೇಕು.
ಏರಿಸ್ಬೇಕು
ಇದನ್ನು
ಕಬ್ಬು ನೋಡಿಗ
ಅದಕ್ಕ.
ಏರಿಸಿ ಒಂದು ಮಂತ್ರಾಕ್ಷತೆ ಏರಿಸಿ
ಹಾ,
ಬಾ ಬಾ.
ಈಗ ಮ್ಯಾಲಿಂದ ಈಗ ತಿಂಗಳ ಗೌರಿಗೂ ಕರಿಕೆ
ನನ್ನ ಅಣ್ಣ ಕರಿಯೋ ಅಣ್ಣ, ಏ ಅಣ್ಣ, ಏ ಕೊಮ್ಮಣ್ಣ ಕರಿ.
ಇದಕ್ಕೂ ಕರಿಕೆ ಏರಿಸ್ಬೇಕು. ಇಲ್ಲಿ ಸೈಡಿಗೆ ಗಣಪತಿ ಕೂಡ್ಸಿನಲ್ಲಿ ಇಲ್ಲಿ ಇಲ್ಲಿ ಒಳಗೆ ಒಂದು ಹಾಂ ಗಣಪತಿ ಕೂಡ್ಸಿನಲ್ಲಿ ಇದಕ್ಕೆಲ್ಲ ಹೂವು ಗಿವ್ವ ಎಲ್ಲ ಏರಿಸ್ಬೇಕು ಈ ಗೌರಿಗೆ ಈ ಗೌರಿಗೆ.
ಎಲ್ಲಿ? ಹಾ, ಅಲ್ಸಂದೆಗ. ಹಾ ಹಾ
ಹ್ಞೂ ಇಷ್ಟಾಯ್ತ ಮೇಲೆ ಈಗ ಇದು ತಳಿ ಅಂತ ಹಾಕ್ಬೇಕಿದು.
ಇದು ತಳಿನಾ?
ಹ್ಞೂ, ಇದು ತಳಿ. ಈ ಗೌರಿಗೆ ಹಿಡ್ಕೊಂಡು ಈ ಗೌರಿಗೆ ಹಿಂಗೆ
ಓ, ಹಂಗೆ ಹಾಕ್ಬೇಕಾ? ಅದಕ್ಕೆ ಇದಕ್ಕೆ ಎರಡು ಜಾಯಿಂಟ್ ಇರಬೇಕು.
ಹಾಂ ಜಾಯಿಂಟ್ ಮಾಡ್ಬೇಕು. ಹಾಂ, ಇದು ತಳಿ ಅಂತಾರೆ ಇದು ತಳಿ.
ತಳಿ. ಓ, ಇದೇನು ನೀವು ಎರಡು ಸಪ್ರೇಟಾಗಿ ಮಾಡ್ಕೊಂಡ್ರಲ್ಲ?
ಹಾಂ, ಸಪ್ರೇಟಾಗಿ ಮಾಡ್ಕೊಂಡು ಹದಿನಾರು ಎಳೆ ಎಂಟು ಎಳೆ, ಹದಿನಾರು ಎಳೆ ಎಂಟು ಎಳೆ ಗಂಟು.
ಹದಿನಾರು ಹದಿನಾರು ಎಳಿದು, ಹದಿನಾರು ಎಳಿ ಎಂಟು ಎಳಿ.
ಇದು ತಳಿ ಹಾಕೋದು.
ಹಾಂ, ಎರಡು ಅದರೊಳಗೆ ಬರೀ.
ಇದು ತಳಿ ಹಾಕಿ ಎರಡು ಅದ್ರಾಗೆ ಮುಂದಕ್ಕೊಂದು ಜೋಗ ಮಾಡಿ ಹಾಕಿ ನಾನು ಬಿಚ್ಚ ಮುಂದೆ ಹಾಕ್ಲೇ ಬರ್ತಾವೆ.
ಹೌದಾ? ಹಾಂ.
ಇದು ತಳಿ
ಹ್ಞೂ, ಹದಿನಾರು ಎಳಿದು ಎಂಟು ಎಳಿದು ದೇವಿಗೆ, ಮತ್ತೆ ಇದು ಏನು ಕೆಳಗೆ ಮುಂದೆ ದಾರ ಇಟ್ಟಿರ್ತೀವಲ್ಲ, ಎರಡಕ್ಕೂ ಸೇರಿ ಹಾಕೋದು.
ಎಂಟು ದಾರಿ ಅದಕ್ಕೆ. ಹಾಂ, ತಳಿ ಹಾಕೋದು ಹಾಕೋದು ತಳಿ ಹಾಕೋದು.
ಹ್ಞೂ.
ಆಯ್ತು, ಇಷ್ಟ ಆಯ್ತು ಅಂದರೆ ಇಷ್ಟು ಹಾಲು ಸಕ್ಕರೆ, ಹಾಲು ಸಕ್ಕರೆ ಎಲ್ಲ ಇಟ್ಕೊಂಡಿನಿ, ಹಣ್ಣು ನೈವೇದ್ಯ. ಒಂದು ಎರಡು ನಿಮಿಷ ಇವೆಲ್ಲ ಮ್ಯಾಲಿಟ್ಟು ಆರತಿ ಮಾಡೋಣ ಅಂತ ಇಬ್ಬರು ಕಲಿತು ಮಾಡೋಣ.
ಹಾಂ
ಅವ್ರು ಬಂದು ಮಾಡ್ತಾರೆ. ಹ್ಞೂ, ಇಷ್ಟ ಆಯ್ತಲ್ಲ. ಇಷ್ಟ ಆದಮೇಲೆ ಇಷ್ಟು ಹಾಲು ಸಕ್ಕರೆ ಹಣ್ಣು ನೈವೇದ್ಯ ಮಾಡಿದ್ಮೇಲೆ ಆಯಿತು ದೀಪಾರಾಧನೆ.
ಹಾಂ ಹಾಂ.
ಬೆಲ್ಲ ಸಕ್ಕರೆ ಬೆಲ್ಲ ಕೊಬ್ಬರಿ ಆರತಿ ಇವತ್ತು ನಮ್ಮ ಮನ್ಯಾಗ ಕೊಬ್ಬರಿ.
ಬೆಲ್ಲ ಮತ್ತು ಕೊಬ್ಬರಿ ಇದು.
ಇವತ್ತು ಎಂಟು ದೀಪಾರಾಧನೆ ಇವೇನವಲ್ಲ ಎಂಟು ಎಂಟು ಇದು ಏನಂತಾರೆ ಹೂಬತ್ತಿ, ಎಂಟು ಹೂಬತ್ತಿ.
ಹಾಂ ಹಾಂ ಹಾಂ. ಎಂಟು ಜೊತೆ ಹೂಬತ್ತಿ.
ಹಾಂ, ಎಂಟು ಜೊತೆ ಹೂಬತ್ತಿದು ಆರತಿ.
ಹಾಂ,
ನಾಳೆಗೆ ಹದಿನಾರು ಜೊತೆದು.
ನಾಳೆ ಹದಿನಾರು ಜೊತೆ.
ಈ ಗೌರಿ ಯಾವ ಗೌರಿ ಕೂಡಿ ಹದಿನಾರು ನಾಳೆಗೆ ಬತ್ತಿ ಇಡ್ಬೇಕು. ಇವತ್ತು ಎಂಟು ಇಡಬೇಕು ಆರತಿ.
ಹಾಂ ಹಾಂ ಹಾಂ. ಸರಿ, ಹಾಕ್ತೀರಾ?
ಹಾಂ. ಪಂಕಜ ಮುಖ್ಯರೆಲ್ಲರೂ ಬಂದು ಲಕ್ಷ್ಮೀ ನರಸಿಂಹಗಾರತಿ ಎತ್ತಿರೆ, ಮಚ್ಚವತಾರಗೆ ಮಂದರ ಧಾರೆಗೆ ಅಚ್ಚರಿಯಿಂದ ಭೂಮಿ ತಂದವಗೆ ಉಕ್ಕಿನ ಕಂಬದಿಂದಲೇ ಬಂದು ಲಕ್ಷ್ಮೀ ನರಸಿಂಹಗ
ಅಚ್ಚರಿಯಿಂದ ಭೂಮಿ ತಂದವಗೆ ಹೆಚ್ಚಿನ ಉಕ್ಕಿನ ಕಂಬದಿಂದಲಿ ಬಂದ ಲಕ್ಷ್ಮೀ ನರಸಿಂಹಗಾರುತಿ ಎತ್ತಿರೆ. ವಾಮನ ರೂಪಲಿ ದಾನ ಬೇಡಿದವಗೆ ಪ್ರೇಮದಿ ಕೊಡಲಿ ಪಿಡಿದವಗೆ ರಾಮಚಂದ್ರನಾಗಿ ದಶಶೀರನನ್ನೇ ಕೊಂದ ಸ್ವಾಮಿ ಶ್ರೀಕೃಷ್ಣಗಾರುತಿ ಎತ್ತಿರೆ.
ಕೊಡಲಿಯ ಬಿಡಿದವಗೆ ಕೊಂದ ಶ್ರೀಕೃಷ್ಣಗಾರತಿ ಭಕ್ತ
ಬತ್ತಲೆ ನಿಂತ ಭೌದಾವತಾರಗೆ ಉತ್ತಮ ಹಯವ ಏರಿದವಗೆ ಭಕ್ತರ ಸಲಹುವ ಪುರಂದರ ವಿಠಲನ ಮುತ್ತೈದೆಯರೆಲ್ಲಾರುತಿ ಎತ್ತಿರೆ.
ಪುರಂದರ ವಿಠಲನ ಮುತ್ತೈದೆಯರೆಲ್ಲ
ಪಂ
ಮುತ್ತೈದೆಯರೆಲ್ಲ ಆರುತಿ ಎತ್ತಿರಿ.
ಪಂಕಜ ಮುಖಿಯರೆಲ್ಲರೂ ಬಂದು ಲಕ್ಷ್ಮಿ ನರಸಿಂಹಗಾರುತಿ ಎತ್ತಿರೆ.
ಪಂಕಜ ಮುಖಿಯರೆಲ್ಲರೂ ಬಂದು ಲಕ್ಷ್ಮೀ ನರಸಿಂಹಗಾರತಿ ಎತ್ತಿರಿ. ಜಯ ಮಹಾದೇವಿ ಜಯ ಶ್ರೀದೇವಿ ಜಯ ಸಂತಿ ಚಂದ್ರಲಾಂಬೆಗೆ ಮಾಡೋಣ ನಾವೀಗಾರತಿ.
ಜಯ ಸನ್ನತಿ ಚಂದ್ರಲಾಂಬಿಕೆ ಮಾಡೋಣ ನಾವೀಗಾರುತಿ.
ನಾರಾಯಣ ಮುನಿ ಚಂದ್ರವದನ ಸತಿಪತಿಯಲ್ಲಿರುವವರು ಪತಿವ್ರತ ಸ್ತ್ರೀ ಭಕ್ತಿನ ದೇವಿಗೆ ನಿತ್ಯ ಪೂಜಿಸುವವರು, ಶ್ರೀದೇವಿಗೆ ನಿತ್ಯ ಪೂಜಿಸುವವರು.
ಶ್ರೀದೇವಿಗೆ ನಿತ್ಯ ಪೂಜಿಸುವವರು
ಭೀಮತೀರದಲ್ಲಿ ಅರಣ್ಯದಲ್ಲಿ ಸ್ಥಾಪನಾದ ಮಾಡೋಣ ನಾವೀಗಾರತಿ.
ಆದ ದೇವಿಗೆ ಮಾಡೋಣ ನಾವೀಗಾರುತಿ.
ಜಯ ಮಹಾದೇವಿ ಜಯ ಶ್ರೀದೇವಿ ಜಯ ಸಂತಿ ಚಂದ್ರಲಾಂಬೆಗೆ ಮಾಡೋಣ ನಾವೀಗ.
ಜಯ ಸಂತಿ ಚಂದ್ರಲಾಂಬಿಕೆ ಮಾಡೋಣ ನಾವೀಗಾರುತಿ.